ಮೃದು ಮತ್ತು ಸಮಪ್ರಮಾಣದ ಬೆಳಕನ್ನು ಉಪಯೋಗಿಸಿ. ರಿಂಗ್ ಲೈಟ್ ಅಥವಾ ನೈಸರ್ಗಿಕ ದಿನದ ಬೆಳಕು ಅತ್ಯುತ್ತಮ. ವಾತಾವರಣವು ಶಾಂತವಾಗಿರಬೇಕು ಮತ್ತು ವಿಶ್ರಾಂತಿದಾಯಕವಾಗಿರಬೇಕು. ಹಸ್ತಚಾಲನೆ ಬ್ರಷ್ಗಳು, ತ್ವಚೆಗೆ ಲೋಷನ್ ಅಥವಾ ನೀರಿನ ಹನಿಗಳ ಕ್ಲೋಸ್ ಅಪ್ ಶಾಟ್ಗಳನ್ನು ಶೂಟ್ ಮಾಡಿ. ಮೇಲೆ ಅಥವಾ 45 ಡಿಗ್ರಿ ಬದಿಯ ಆಂಗಲದಲ್ಲಿ ಕ್ಯಾಪ್ಚರ್ ಮಾಡಿ. ASMRನಲ್ಲಿ ಧ್ವನಿ ಬಹಳ ಪ್ರಮುಖವಾಗಿದೆ. ಮತ್ತು ನೈಸರ್ಗಿಕ ಶಬ್ದಗಳು ಉತ್ತಮವಾಗಿ ಕೇಳಿಸಿಕೊಳ್ಳುವಂತಿರಲಿ. ಹೆಚ್ಚಾಗಿ ಸೊಂಪಾದ ಬ್ರಷಿಂಗ್, ಟ್ಯಾಪಿಂಗ್ ಅಥವಾ ಮಸಾಜ್ ಶಬ್ದಗಳು. ವಿಡಿಯೋವನ್ನು ಕೇವಲ ರೀಲ್ಸ್ ಗಾತ್ರದಲ್ಲಿ ಶೂಟ್ ಮಾಡಿ. ವಿಷಯವನ್ನು ಮಧ್ಯದಲ್ಲಿ ಇರಿಸಿ. ಪ್ರತಿಯೊಂದು ಚಲನೆಯೂ ಸ್ಕ್ರೀನ್ಗೆ ಹೊಂದಿಕೊಳ್ಳಬೇಕು. ಫಾಂಟ್ ಸ್ಪಷ್ಟವಾಗಿರಬೇಕು ಮತ್ತು ಸುಲಭವಾಗಿ ಓದಲು ಸಾಧ್ಯವಾಗಬೇಕು.